ನಮ್ಮ ಕೊಡುಗೆ ಏನು ಅನ್ನುವಂತಕ್ಕಂಥ ಒಂದು ಉದ್ದೇಶದಿಂದ, ಅದರಲ್ಲಿಯೂ ಸಾಯಿಬಾಬಾ ಅವರ ಅತ್ಯಂತ ಪರಮ ಭಕ್ತರು, ಸಾಯಿಬಾಬಾ ಅವರ ಚಿತ್ರಗಳನ್ನು ಮಾಡಿರುವಂಥವರು. ಇವತ್ತು ಅವರ ಬಗ್ಗೆ ಒಂದೇ ಸಾಲಿನಲ್ಲಿ ಸಾಯಿಬಾಬಾ ಅವರ ಎಷ್ಟು ಅವರ ಭಕ್ತಿ ಅಂತಂದರೆ, ಆ ಸಾಯಿಬಾಬಾ ಅವರ ಮಾಡಿರುವಂತಕ್ಕಂಥ ಒಂದು ಚಿತ್ರ ಈಗೆಲ್ಲ ಸೆಟಲೈಟ್ ಇದೆ, ಅವಾಗ ರೀಲ್ಸ್ ಬರ್ತಿತ್ತು. ಆ ರೀಲ್ಗಳನ್ನ ಹೊತ್ತುಕೊಂಡು ಶಿರಡಿ ಸಾಯಿಬಾಬಾ ಶಿರಡಿಯಿಂದ ಬೆಂಗಳೂರುವರೆಗೂ ಆ ರೀಲನ್ನು ಹೊತ್ತುಕೊಂಡು ಬಂದಿರುವ ಒಂದು ಆ ಚಿತ್ರ ಸಕ್ಸಸ್ ಆಗಲಿ ಅನ್ನುವಂತಕ್ಕಂಥ ಉದ್ದೇಶದಿಂದ ಇವತ್ತು ಸಾಯಿರಾಮ್ ಅವರನ್ನ ನೋಡುವುದೇ ಒಂದು ಭಾಗ್ಯ ಅಂತ ಇವತ್ತು ಸಾಯಿರಾಮ್ ಅವರು, ನಾವು ಸಾಯಿ ಪ್ರಕಾಶ್ ಅನ್ನೋದ್ರಿಂದ ಅವ್ರಿಗೆ ಸಾಯಿರಾಮನೇ ಅಂತೀವಿ. ಯಾಕೆಂತಂದ್ರೆ ಬರೀಸು ಸಾಯಿರಾಮನೇ ಅಂತೀವಿ ಅಂತ. ಸಾಯಿ ಪ್ರಕಾಶ್ ಅವರ 105ನೇ ಸಿನಿಮಾ ಸೆಪ್ಟೆಂಬರ್ 10 ಅನ್ನುವಂಥದ್ರ ಬಗ್ಗೆ ಅವರೇ ವಿವರವಾಗಿ ಮಾತಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಿಮ್ಮ ಮಧ್ಯದಲ್ಲಿ ಸಾಯಿ ಪ್ರಕಾಶ್ ಅವರು ಇದ್ದಾರೆ. ಎರಡನೇದಾಗಿ ಅಂತಂದ್ರೆ ಗಣೇಶರವ್ರನ್ನ ಹೇಳೋದು ಬೇಡ. ಅವ್ರನ್ನ ನೋಡಿದ್ರೆ ಅವ್ರು ಯಾವುದೇ ಸಿನಿಮಾದಾಗಿರಲಿ, ಯಾವುದೇ ಧಾರಾವಾಹಿಗಿರಲಿ, ಅವ್ರು ಪೊಲೀಸ್ ಪಾತ್ರ ಇರಲಿಲ್ಲ ಅಂದರೆ ಅದಕ್ಕೊಂದು ಏನೂ ರುಚಿ ಕಾಣೋದಿಲ್ಲ. ಮೊನ್ನೆ ಕಳೆ ಬರೋದಿಲ್ಲ. ಮೊನ್ನೆ ಆಗಸ್ಟ್ 15ರಾಗ 2 ವರ್ಷದ ಹಿಂದೆ ಅವರು ಕೂಡ ಅತಿಥಿಗಳಾಗಿ ಬಂದಿದ್ದರು. ಜೊತೆಗೆ ಈ ಚಿತ್ರದ ನಾಯಕ ಜಯಸಿಂಹ ಅವರು ಕೂಡ ನಮ್ಮ ವೇದಿಕೆಯಲ್ಲಿದ್ದಾರೆ. ಕೊನೆಗಳಿಗೆಯಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಸಮಾಜಮುಖಿ ಕಾರ್ಯವನ್ನು ಮಾಡುವಂತಕ್ಕಂಥ ವ್ಯಕ್ತಿಗಳನ್ನು ಯಾರಾದರೂ ಕರೀರಿ ಅಂತಂದಾಗ ನನ್ನ ಕಣ್ಣು ಮುಂದೆ ಬಂದಿದ್ದು ನಮ್ಮ ಸಹೋದರ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರು, ಸಾಮಾಜಿಕ ಕಳಕಳಿ ಉಳ್ಳಂತಕ್ಕಂಥವ್ರು ರಮೇಶ್ ಬದ್ನೂರ್ ಸರ್ ಅವರು. ಆಮ್ಯಾಗ ಒಬ್ರು ಡಾಕ್ಟರ್ ಬೇಕಂದಾಗ ನಮಗೆ ಶೇಖರ್ ಮಾನೆಯವರು ಕಣ್ಣು ಮುಂದೆ ಬಂದರು. ಯಾಕಂದ್ರೆ ಇದು ಡಾಕ್ಟರ್ಗೆ ಸಂಬಂಧಪಟ್ಟ ಸಿನಿಮಾ ಆಗಿರೋದ್ರಿಂದ ಶೇಖರ್ ಮಾನೆಯವರು ಕೂಡ ಇದರಲ್ಲಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚು ನಮಗೆ ಬೇಕಾಗಿರೋದು ಟಾಕೀಸ್ಗಳು. ಅವರು ನಮ್ದು ಏನೇ ಇರಲಿ.